ಕಲಿಕೆ ಬೆಳವಣಿಗೆಯ ಮೂಲಾಧಾರವಾಗಿದೆ. ಅದು ಜ್ಞಾನ ಮತ್ತು ಆತ್ಮವಿಶ್ವಾಸದಿಂದ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ನಮಗೆ ಅಧಿಕಾರ ನೀಡುತ್ತದೆ. ಎಲ್ಲರಿಗೂ ನಮಸ್ಕಾರಗಳು. ನಾನು ತನ್ವಿ ಕುಳಳ್ಳಿ, ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯು ವಿಶಾಲವಾದ ಆಟದ ಮೈದಾನವನ್ನು ಒಳಗೊಂಡಿದ್ದು, ಶಾಲೆಯ ಆಟದ ಮೈದಾನವು ವಿದ್ಯಾರ್ಥಿಗಳ ಶಾರೀರಿಕ ಮತ್ತು ಮಾನಸಿಕ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಇಲ್ಲಿ ಮಕ್ಕಳು ವಿವಿಧ ಆಟಗಳು ಆಡುತ್ತಾರೆ, ತಂಡ ಭಾವನೆ, ಸಹಕಾರ, ಶಿಸ್ತು ಮತ್ತು ಕೌಶಲ್ಯಗಳನ್ನು ಅಭ್ಯಾಸ ಮಾಡುತ್ತಾರೆ. ಆಟದ ಮೈದಾನವನ್ನು ಮಕ್ಕಳಿಗೆ ಮನರಂಜನೆ ನೀಡುವುದರ ಜೊತೆಗೆ ಆರೋಗ್ಯಕರ ಜೀವನ ಶೈಲಿಯನ್ನು ಉಲ್ಲೇಖಿಸುತ್ತದೆ. ನಮ್ಮ ಶಾಲೆಯಲ್ಲಿ ಖೋ ಖೋ, ವಾಲಿಬಾಲ್, ಕಬಡ್ಡಿ, ಕ್ರಿಕೆಟ್ ಹಾಗೂ ಓಟದ ಮೈದಾನವನ್ನು ಒಳಗೊಂಡಿದ್ದು, ಸರಿಯಾದ ಆಟದ ಉಪಕರಣಗಳು, ಸುರಕ್ಷತೆಗಾಗಿ ತೆಗೆದುಕೊಳ್ಳುವ ಕ್ರಮಗಳು ಶಾಲೆ ಉತ್ತಮ ಆಟದ ಮೈದಾನವನ್ನು ರೂಪಿಸುತ್ತವೆ. ಕಲಿಯಲು, ಬೆಳೆಯಲು ಮತ್ತು ಅನ್ವೇಷಿಸಲು ಸಿದ್ಧರಿದ್ದೀರಾ?
ಇಂದೇ ಭೇಟಿ ನೀಡಿ Dhapalapur Vidya Vihar C B S E ಶಾಲೆ, ರನ್ನಬೆಳಗಲಿ.
ಪ್ರವೇಶಗಳು ಪ್ರಾರಂಭವಾಗಿವೆ.
ಧನ್ಯವಾದಗಳು.
ಧನ್ಯವಾದಗಳು.